ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಲಾಂಛನದಲ್ಲಿ ಶ್ರೀಮತಿ ಪ್ರತಿಭಾ ಅವರು ನಿರ್ಮಿಸಿರುವ ಚೇತನ್ ಚಂದ್ರಶೇಖರ್ ಶೆಟ್ಟಿ ಕಥೆ ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿರುವ ಈ ಚಿತ್ರವು ಇದೇ ತಿಂಗಳು ಇಪ್ಪತ್ತೊಂದರಂದು ಬಿಡುಗಡೆಯಾಗಲಿದೆ ಎಂದು ಚಿತ್ರತಂಡ ತಿಳಿಸಿದೆ ಶೆಟ್ಟಿ ನಿಶಾ ರಜಪೂತ್ ಹಾಗೂ ನಾಯಕಿ ಮಧುರಾ ಗೌಡ ಪ್ರಮುಖ ಪಾತ್ರಗಳಲ್ಲಿ ನಟಿಸಿರುವ ಈ ಚಿತ್ರದ ನಾಯಕ ಜೈಶೆಟ್ಟಿ ನಿಶಾ ರಜಪೂತ್ ಹಾಗೂ ನಾಯಕಿ ಮಧುರಾ ಗೌಡ ಪ್ರಮುಖ ಪಾತ್ರಗಳಲ್ಲಿ ನಟಿಸಿರುವ ಈ ಚಿತ್ರದ ನಾಯಕ ಜೈಶೆಟ್ಟಿ ಪೂರನ್ ಶೆಟ್ಟಿಗಾರವರ ಸಂಗೀತ ಸಂಯೋಜನೆ ರಾಜು ಹೆಮ್ಮಿಗೆ ಪುರ ಅವರ ಛಾಯಾಗ್ರಹಣ ಈ ಚಿತ್ರಕ್ಕಿದೆ ಉಳಿದಂತೆ ಕಲಾವಿದರಾದ ಬಲರಾಜವಾಡಿ ಪುನೀತ್ ಅಶ್ವಿನ್ ಹಾಸನ್ ಮುಂತಾದವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಬಂದರೆ ಇಲ್ಲಿ ಇಲ್ಲಿ ಇವಾಗ ಕಲಿಯುಗದಲ್ಲಿ ನಡೀತಿರುವಂತಹ ಅಧರ್ಮದ ವಿರುದ್ಧ ಅಂತ ಒಂದು ಕತೆ ಇದು ಹಾಗಾಗಿ ಸಂಭವಮಿ ಯುಗಲ್ ನಡೀತಿರುವಂತಹ ಅಧರ್ಮದ ಬಗ್ಗೆ ಹೋರಾಡಕ್ ಬರುವಂತಹ ಕ್ಯಾರೆಕ್ಟ್ರೇ ಇದು ಆಕ್ಚುಲಿ ತುಂಬ ಲಕ್ಕಿ ಫೀಲ್ ಮಾಡ್ತೀನಿ ಬಿಕಾಸ್ ಫಸ್ಟ್ ಸೆಕೆಂಡ್ ಮೂವಿಯಲ್ಲೇ ಒಂದು ಅಷ್ಟು ದೊಡ್ಡ ಆ್ಯಕ್ಟ್ರೆಸ್ ಜೊತೆ ಆ ಒಂದು ಸ್ಕ್ರೀನ್ ಶೇರ್ ಮಾಡೋ ಒಂದು ಆಪರ್ಚುನಿಟಿ ಯಾರಿಗೂ ಸಿಗೋಲ್ಲ ಸೊ ಅದರಲ್ಲಿ ನನಗೆ ಸಿಕ್ಕಿರೋ ತುಂಬ ಖುಷಿ ಇದೆ ಮತ್ತು ಈ ಸಂಭವಮಿ ಯುಗೆ ಮೂವಿ ಟ್ವೆಂಟಿ ಫಸ್ಟ್ ಆಫ್ ಜೂನ್ ಬರ್ತಾ ಇದೆ ಥಿಯೇಟರ್ಸ್ಗೆ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೇ ಇದ್ದು ನಮ್ಮ ಫಿಲಮಿಗೆ ಬಂದು ನಿಮಗೆ ಇಷ್ಟ ಆದರೆ ನೀವು ಮತ್ತೆ ಇನ್ನೊಬ್ರಿಗೆ ಹೇಳಿ ಅವರಿಗೂ ಇಷ್ಟ ಆಗಿ ನಮ್ಮನ್ನ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತೀನಿ ಸೊ ಇದು ನನ್ನದು ಸೆಕೆಂಡ್ ಮೂವಿ ಫಸ್ಟ್ ಬಂದು ರೆಡ್ರಮ್ ಅಂತ ಮಾಡಿದ್ದೆ ಅದು ಕಂಪ್ಲೀಟ್ ಫೀಮೇಲ್ ವುಮೆನ್ ಓರಿಯೆಂಟೆಡ್ ಮೂವಿ ಅದು ಅದಾದ ತಕ್ಷಣ ನನಗೆ ಬಂದಿದ್ದು ಚಾನ್ಸ್ ಸಂಭವ ಯುಗೆ ಯುಗೆ ನನಗೆ ಯಾವಾಗಲೂ ಇರ್ತಾ ಇತ್ತು ಒಂದು ಈಗ ಫಿಲಮ್ ಇಂಡಸ್ಟ್ರಿಗೆ ಎಂಟ್ರಿ ಆಗುವಾಗ ಒಂದು ಪಕ್ಕ ಒಂದು ಹಳ್ಳಿ ಸ್ಟೈಲಲ್ಲಿ ಎಂಟರ್ ಆಗಬೇಕು ಅಂತ ಬಿಕಾಸ್ ನಾನು ಪ್ರಾಪರ್ ಕೊಡಗಿನವಳು ಹುಟ್ಟಿ ಬೆಳೆದಿದ್ದು ಎಲ್ಲ ಕೊಡಗಲ್ಲೇ ಮತ್ತು ಎಜುಕೇಷನ್ಗೆ ಮತ್ತು ಆ್ಯಕ್ಟಿಂಗ್ ಕೋರ್ಸಸ್ ಮಾಡಬೇಕು ಅಂದ್ಬಿಟ್ಟು ನಾನು ಬೆಂಗಳೂರಿಗೆ ಬಂದಿದ್ದು ಸೊ ನಾ ಪಕ್ಕ ಒಂದು ಕೊಡ್ಗು ನನಗೆ ಈ ಹಳ್ಳಿ ಟಚ್ ತುಂಬ ಇದೆ ನಾವು ರಜಾ ಊರಿಗೆ ಊರಿಗೋಗೋದಾಗ್ಲಿ ಅಲ್ಲಿ ಒಂದು ಇಂಟೀರಿಯರ್ ಹೋಗೋದಾಗ್ಲಿ ಅಲ್ಲಿರೋ ಒಂದು ಎನ್ವೈರ್ಮೆಂಟ್ ಏನಿದೆ ಅದೇ ಥರದ್ದು ಸೇಮ್ ಈ ಮೂವಿಯಲ್ಲಿ ನಮಗೆ ಕಾಣಿಸುತ್ತೆ ಮತ್ತು ನನ್ನ ರೋಲ್ ಕೂಡ ಅಷ್ಟೇ ಪಕ್ಕ ಒಂದು ವಿಲೇಜ್ ಹುಡುಗಿ ಒಂದು ಫ್ಯಾಮಿಲಿ ಗರ್ಲ್ ನನಗೆ ಅಮ್ಮ ಅಣ್ಣ ಅಂದರೆ ತುಂಬ ಇಷ್ಟ ಈ ಥರ ಒಂದು ರೋಲ್ ಇದೆ ನನ್ನದು ಮೊದಲನೇ ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರಗಳು ನನ್ನ ಹೆಸರು ಜಯಶೆಟ್ಟಿ ಇದು ನನ್ನ ಎರಡನೇ ಸಿನಿಮಾ ಮೊದಲ ಸಿನಿಮಾ ಬಂದು ನೈನ್ಟೀನ್ ಸೆವೆಂಟಿ ಫೈವ್ ಅಂತ ಲಾಸ್ಟ್ ಇಯರ್ ರಿಲೀಸ್ ಆಯಿತು ಸೊ ನಾವು ಈ ಕತೆ ತೊಗೊಂಡಾಗ ನಾವು ಒಂದಷ್ಟು ಕತೆಗಳನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ ಸೊ ಅದರಲ್ಲಿ ಏನಾದರೂ ಒಂದು ವಿಭಿನ್ನವಾಗಿರೋ ಒಂದು ಕತೆ ಬೇಕು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋ ಥರ ಒಂದು ಕತೆ ಬೇಕು ಅಂತ ಯೋಚನೆ ಮಾಡಿದಾಗ ನಾನು ಚೇತನ್ ಸರ್ ಈ ಕತೆ ಅವ್ರಿಗೆ ನೆನಪಿಗೆ ಬಂದು ಸೊ ಅಲ್ಲಿಂದ ಟೇಕ್ ಆಫ್ ಆಗಿ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅಂತ ಬ್ಯಾನರ್ ಅಡಿಯಲ್ಲಿ ಈ ಚಿತ್ರ ನಿರ್ಮಾಣ ಆಗಿದೆ ಸೊ ಒಂದೊಳ್ಳೆಯ ಸಪೋರ್ಟ್ ಕೊಟ್ಟಿದ್ದಾರೆ ಬ್ಯಾನರ್ ಅವರು ಸೊ ಒಂದೇ ವರ್ಷದಲ್ಲಿ ನಾವು ಸಿನಿಮಾನ ಕಂಪ್ಲೀಟ್ ಮಾಡಿ ರಿಲೀಸ್ ಬಂದಿದ್ದೀವಿ ಲಾಸ್ಟ್ ಇಯರ್ ಜೂನಲ್ಲಿ ನಮ್ಮದು ಶೂಟಿಂಗ್ ಶುರುವಾಗಿತ್ತು ಆ್ಯಕ್ಚುಲಿ ಹಾಗೆ ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹೇಳಬೇಕಂದ್ರೆ ಒಂದು ಊರಿಗೆ ನಮ್ಮ ನಮ್ಮಲ್ಲಿ ಏನು ನಮ್ಮ ತಾಯಿ ಕುರುಡಿಯಾಗಿರ್ತಾರೆ ಅವ್ರಿಗೆ ಏನು ಆಸೆ ಇರೋಲ್ಲ ಒಂದು ಊರಿಗೆ ಬಂದಾಗ ಆ ಊರು ಅವರಿಗೆ ಜೀವ ಜೀವನ ಕೊಡುತ್ತೆ ಇರೋದಕ್ಕೆ ಜಾಗ ಹಾಗೇ ಅಲ್ಲಿ ಇರೋದಕ್ಕೆ ಜಾಗ ಮತ್ತು ಇರೋದಕ್ಕೆ ಮಾಡ್ಕೊಂಡಿರೋದಕ್ಕೆ ಒಂದಷ್ಟು ಕೆಲಸ ಇದೆಲ್ಲ ಕೊಟ್ಟಾಗ ಸೊ ಒಂದು ನಮಗೆ ಒಂದು ಲೈಫ್ ಕೊಟ್ಟಿರೋ ಒಂದು ಹಳ್ಳಿ ಅವ್ರಿಗೆ ಏನಾದರೂ ಮಾಡಬೇಕಂತ ಅಂದ್ಕೊಂಡಾಗ ಮಗ ದೊಡ್ಡವನಾದಮೇಲೆ ಅವ್ರಿಗೆ ಪಂಚಾಯತಿ ಪ್ರೆಸಿಡೆಂಟ್ ಆಗಿ ಅವರಿಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾನೆ ಕ್ಯಾರೆಕ್ಟರ್ ಹೆಸರು ಸ್ವಾತಿ ಅಂತ ನಾನು ಜಯ ಜೊತೆ ಪೇರಿಂಗ್ ಮಾಡಿದ್ದೀನಿ ಈ ಮೂವಿಯಲ್ಲಿ ನಾನು ಆ್ಯಸ್ ಮಧುರಾ ಮೆನ್ಷನ್ ನಾನು ಅವರಿಗೆ ಸುಧಾ ಮ್ಯಾಮ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಇದು ಸಿಕ್ತು ಅಪರ್ಚುನಿಟಿ ನನಗೆ ಪ್ರಮೋದ್ ಸರ್ ಜೊತೆ ಪ್ರಮೋದ್ ಶೆಟ್ಟಿ ಸರ್ ಜೊತೆ ಸ್ಕ್ರೀನ್ ಶೇರಕ್ಕೆ ಮಾಡೋಕ್ಕೆ ಅಪರ್ಚುನಿಟಿ ಸಿಕ್ತು ಹಾಗಾಗಿ ಐ ಥಿಂಕ್ ಇದು ತುಂಬಾ ನ್ಯೂ ಎಕ್ಸ್ಪೀರಿಯನ್ಸ್ ಇತ್ತು ಯಾಕಂದರೆ ನಾನು ನೈನ್ ಇಯರ್ಸಿಂದ ಮಾಡ್ತಾ ಮಾಡ್ತಾಯಿದೆ ಅಂದರೆ ಒಂದು ಡೆಬ್ಯೂ ಫಿಲ್ಮ್ ಇದ್ದರೆ ನಮಗೆ ತುಂಬ ಹೇಗೆ ನಾವು ಕಾಣಿಸ್ಬೇಕು ಅಂತ ಸ್ಕ್ರೀನಲ್ಲಿ ನನಗೆ ಒಂದು ಆಸೆ ಇತ್ತು ಆ ಥರನೇ ಐ ಥಿಂಕ್ ನನ್ನ ಕ್ಯಾರೆಕ್ಟರೂ ಇದೆ ಸ್ವಾತಿ ಬಗ್ಗೆ ಹೇಳಿದ್ರೆ ಪ್ರಾಪರ್ ವುಮೆನ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಇದು ನಾವು ಹೇಗೆ ಒಂದು ಫೀಮೇಲ್ಗೆ ನೋಡ್ತೀವಲ್ವಾ ಆ ಥರನೇ ಇದು ಕ್ಯಾರೆಕ್ಟರ್ ಇದೆ ಒನ್ ವೆರಿ ಫೆಮಿನೈನ್ ಸೈಡು ಇದೆ ಈ ಕ್ಯಾರೆಕ್ಟರ್ಗೂ ಮತ್ತು ಒಂದು ಫುಲ್ ಸ್ಟ್ರಾಂಗ್ ಸೈಡು ಇದೆ ಈ ಕ್ಯಾರೆಕ್ಟರ್ಗು ಫ್ಯಾಮಿಲಿ ಮೇಲ್ ಏನಂದರೆ ಪ್ರಾಬ್ಲಮ್ ಬಂದರೆ ನಾವು ಹೇಗೆ ಸ್ಟ್ಯಾಂಡ್ ತೊಗೋತೀವಲ್ವಾ ಆ ಥರ ನನ್ನ ಕ್ಯಾರೆಕ್ಟರ್ ಇದೆ ಈ ಮೂವಿಯಲ್ಲಿ ವೆರಿ ಬ್ಯೂಟಿಫುಲ್ಲಿ ರಿಟರ್ನ್ ತುಂಬಾ ಡಿಫ್ರೆಂಟಾಗಿ ಎಕ್ಸ್ಪೀರಿಯೆನ್ಸ್ ಇತ್ತು ನಾವು ಟ್ವೆಂಟಿ ಫೈವ್ ಡೇಸ್ ಫುಲ್ ಮೂವಿ ಶೂಟ್ ಹಳ್ಳಿಯಲ್ಲಿನೇ ಮಾಡಿದ್ದೀವಿ ಚನ್ನಪಟ್ನಲ್ಲಿ ತೆಗಿಚ್ಕೆರೆ ಅಂತ ಒಂದು ಊರಿದೆ ಅಲ್ಲಿ ಶೂಟ್ ಮಾಡಿದ್ದೀವಿ ಅಲ್ಲಿಂದು ಊಟ ಅಲ್ಲಿಂದು ಸ್ಟೇ ಎಲ್ಲ ತುಂಬಾ ಎಕ್ಸ್ಪೀರಿಯೆನ್ಸೇ ಆಗಲಿಲ್ಲ ಮೂವಿ ಶೂಟ್ ಮಾಡ್ತಾ ಇದ್ದೀವಿ ಅಂತ ಯಾರೂ ಹೊಸೊಬ್ಬರು ಅಂತ ನಮಗೆ ಫೀಲು ಮಾಡಿಸಿಲ್ಲ ಎಲ್ರಿಗೂ ಇಷ್ಟ ಆಗೋ ಥರ ಒಂದು ಕತೆ ಮಾಡ್ಕೊಂಡಿದ್ದೀವಿ ಒಂದು ಫ್ರೆಶ್ ಕತೆ ಇದು ಆ್ಯಕ್ಚುಲಿ ಇದು ನಮ್ಮ ಮಣ್ಣಿನ ಕತೆ ಎಲ್ಲ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಹುಟ್ಟಿದವರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ ಇದು ಸಂಭವಮಿ ಯುಗೆ ಅವರಿಗೆ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ಎಲ್ಲರೂ ಇಪ್ಪತ್ತೊಂದೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಸೊ ಒಂದು ಡಿಫ್ರೆಂಟಾಗಿ ಮಾಡಿರೋ ಅಂಥ ಕತೆ ಪ್ರತಿಯೊಬ್ಬನಿಗೂ ಒಂದು ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಷ್ಟೇ ಎಲ್ಲೇ ಹುಟ್ಟು ಬೆಳೆದರೂ ಒಂದು ರೈತರು ಅನ್ನೋದು ಪ್ರತಿಯೊಬ್ಬರು ಬ್ಲಡ್ಡಲ್ಲಿ ಇದ್ದೇ ಇರತ್ತೆ ಯಾವುದೋ ಒಂದು ಮೂಲ ನಮ್ಮದೊಂದು ಒಂದು ರೈತರು ಆಗಿರತ್ತೆ ಸೊ ಅದಕ್ಕೆ ಎಲ್ರಿಗೂ ಕನೆಕ್ಟ್ ಅಂಥ ಒಂದು ಕಥೆನೇ ಇದು ಸಂಭವಮಿ ಯುಗೆ ಅವರಿಗೆ ಇಪ್ಪತ್ತೊಂದೇ ತಾರೀಕು ಎಲ್ರು ಬಂದು ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳ್ಕೊತ ಇದ್ದೀನಿ